ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ರವಿಕಾಂತ್ ಪಾಟೀಲ್ ಅವರು ಕೇಳಿದರು, ವೃಶ್ಚಿಕ ರಾಶಿಯವರ ಅದೃಷ್ಟ ತರುವ ಬಣ್ಣಗಳು ಯಾವುವು ಅನ್ನೋ ಪ್ರಶ್ನೆಯನ್ನು ಖಂಡಿತವಾಗ್ಲೂ ಇಲ್ಲಿ ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ವೃಶ್ಚಿಕ ರಾಶಿಯವರ ಅದೃಷ್ಟ ತರುವ ಬಣ್ಣಗಳು ಇವು ಯಾವುದು ಅಂತ ಅದರ ಬಗ್ಗೆ ಉಪಯುಕ್ತ ಮಾಹಿತಿ ಕೊಡೋದು. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. like ಮಾಡೋದನ್ನು, share ಮಾಡೋದನ್ನು ಆದಷ್ಟು ಮರಿಬೇಡಿ. ಇಂಥ ಉಪಯುಕ್ತ ಮಾಹಿತಿಯನ್ನು ಆದಷ್ಟು like ಮಾಡಿ, ಹಾಗೆಯೇ share ಮಾಡಿ, ಅದು ಕೂಡ ಫ್ರೀ ಆಗಿರುತ್ತೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಡೀಟೇಲ್ ಆಗಿ ರಾಶಿ ನಕ್ಷತ್ರದ ಜೊತೆಗೆ ಆ ಸಮಸ್ಯೆ ಏನು ಅಂತ ಅದನ್ನು ಡೀಟೇಲ್ ಆಗಿ ಬರೆದು ಕಳುಹಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಏನು ಮಾಡಬೇಕು, ನಿಮ್ಮ ಒಂದು ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಖಂಡಿತವಾಗ್ಲೂ ಅದನ್ನು ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಅದಕ್ಕೆ ಹಾಗೆಯೇ ಆಧ್ಯಾತ್ಮಿಕಕ್ಕೆ, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ರೂ ಕೇಳ್ಬೋದು. ನನಗೆ ಇಷ್ಟ ಆದರೆ ಅದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಿಮ್ಮದ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಇರುತ್ತೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಜಸ್ಟ್ ಡೇಟ್ ಆಫ್ ಬರ್ತ್ ಅವ್ರ ರಾಶಿ ನಕ್ಷತ್ರವನ್ನು ತಿಳಿಸಿದ್ರೆ ಖಂಡಿತವಾಗ್ಲೂ ನನಗೆ ಉತ್ತರಿಸೋಕ್ಕಾಗಲ್ಲ. ಸಮಸ್ಯೆಯನ್ನು ಬರೆದು ಕಳಿಸಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ಆಚೆ ಆಗ್ಬೋದು. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ, ಚೆಕ್ ಮಾಡ್ತಾ ಇರಿ. ಹಾಗೇನೆ ಇವತ್ತು ವೃಶ್ಚಿಕ ರಾಶಿಯವರ ಅದೃಷ್ಟ ತರುವ ಬಣ್ಣಗಳನ್ನು ನೋಡೋಣ. ಮೇಷರಾಶಿ ಅಂತೆ ವೃಶ್ಚಿಕ ರಾಶಿಗೆ ಕೂಡ ಅಧಿಪತಿ ಮಂಗಳ. ಮಂಗಳ ಗ್ರಹದ ಶುಭ ಫಲಗಳನ್ನು ನೀಡಬೇಕಾದರೆ ಈ ಬಣ್ಣಗಳನ್ನು ಹೆಚ್ಚಾಗಿ ಆಯ್ಕೆ ಮಾಡಿಕೊಳ್ಬೇಕು ವೃಶ್ಚಿಕ ರಾಶಿಯವರು. ವೃಶ್ಚಿಕ ರಾಶಿಯವರು ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ನೀವು ಬಯಸಿದರೆ ನಿಮ್ಮ ಮನಸ್ಸು ಶಾಂತವಾಗಿರಬೇಕು, ನಿಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿ ಇರಬೇಕು, ನಿಮ್ಮ ಪ್ರತಿದಿನ ಬೆಳಿಗ್ಗೆ ಸಕಾರಾತ್ಮಕ ಚಿಂತನೆಯೊಂದಿಗೆ ಪ್ರಾರಂಭವಾಗಬೇಕು ಮತ್ತು ನಿಮ್ಮ ಸುತ್ತಲಿನ ವಾತಾವರಣವನ್ನು ನಿಮಗೆ ಅನುಕೂಲಕರವಾಗಿಸಿದಾಗ ಮಾತ್ರ ಇದು ಸಂಭವಿಸುವಂಥದ್ದು. ಇದರ ಜೊತೆಗೆ ಪ್ರತಿದಿನ ನೀವು ಬಳಸುವ ವಸ್ತುಗಳ ಬಣ್ಣಗಳ ಆಯ್ಕೆಯು ನಿಮ್ಮ ದಿನವನ್ನು ಉತ್ತಮವಾಗಿಸುತ್ತದೆ. ಕೆಂಪು, ಹಳದಿ, ಕಿತ್ತಳೆ ಈ ಮೂರು ಬಣ್ಣಗಳು ತುಂಬ ಮಂಗಳಕರ ಬಣ್ಣ ವೃಶ್ಚಿಕ ರಾಶಿಯವರಿಗೆ. ಒಂದು ಕೆಂಪು, ಹಳದಿ, ಕಿತ್ತಳೆ. ಹಾಗೇನೆ ಕೆಲವು ಬೇರೆ ಬೇರೆ ಬಣ್ಣಗಳಿರುತ್ತೆ. ಈ ಮೂರು ಬಣ್ಣಗಳು ತುಂಬಾ ಅದೃಷ್ಟ ತರುವಂಥದ್ದು. ಹಾಗೆಯೇ ನಿಮ್ಮ ಬಟ್ಟೆಗಳಲ್ಲಿ ಕೆಂಪು ಬಣ್ಣವನ್ನು ಯಾವುದಾದರೂ ರೂಪದಲ್ಲಿ ಆಯ್ಕೆ ಮಾಡಿಕೊಳ್ಬೋದು. ಎಲ್ಲ ಬಣ್ಣಗಳನ್ನು ಬಳಸುವುದರಿಂದ ಅದೃಷ್ಟವನ್ನು ತರುವಂಥದ್ದು. ಮತ್ತು ಇತರ ಯಾವುದೇ ಇತರ ರಾಶಿಚಕ್ರ ಚಿಹ್ನೆಗಳಂತೆ ವೃಶ್ಚಿಕ ಚಿಹ್ನೆದ ಅಡಿಯಲ್ಲಿ ಜನಿಸಿದವರಿಗೂ ಬಹಳಷ್ಟು ಬಣ್ಣಗಳಿವೆ. ನೀವು ವೃಶ್ಚಿಕ ರಾಶಿಯವರಾಗಿದ್ದರೆ ನಿಮಗೆ ಉತ್ತಮವಾದ ಕೆಲವು ಬಣ್ಣಗಳು ಇನ್ನೂ ಇವೆ, ಅದನ್ನು ಮುಂದೆ ಹೇಳ್ತೇನೆ. ಇದು ಮೇಯ್ನ್ ಆಗಿ ತುಂಬ ಅದೃಷ್ಟ ತರುವಂಥದ್ದು ಕೆಂಪು, ಹಳದಿ ಮತ್ತು ಕಿತ್ತಳೆ. ಹಾಗೇನೆ ವೃಶ್ಚಿಕ ರಾಶಿಯವರಿಗೆ ಅದೃಷ್ಟದ ಕಲ್ಲು ಕೆಂಪು ಬಣ್ಣದ ಕೆಂಪು ಹವಳ, ಕೋರಲ್. ಆದ್ದರಿಂದ ಮಂಗಳು ಯಾವತ್ತೂ ನಿಮ್ಮ ಒಂದು ಅಧಿಪತಿ ಶುಭವಾಗಿರುತ್ತೋ ಆ ಸಮಯದಲ್ಲಿ ಹವಳವನ್ನು ಧರಿಸಬೇಕು. ಹೇಗೆ ಧರಿಸಬೇಕು ಅಂದರೆ, ಮಂಗಳವಾರ ಇರುತ್ತಲ್ವ, ಅದರಲ್ಲಿ ಒಂದು ಹವಳವನ್ನು ತೆಗೊಂಡು ಚಿನ್ನ ಅಥವಾ ತಾಮ್ರದ ಒಂದು ಉಂಗುರ ಮಾಡಬೇಕು, ತಾಮ್ರದಲ್ಲಿ ಅಥವಾ ಚಿನ್ನದಲ್ಲಿ ಮಾಡಿ ಮತ್ತು ಮಂಗಳ ದೇವನನ್ನು ಧ್ಯಾನಿಸಿದ ನಂತರ ಉಂಗುರದ ಬೆರಳಿಗೆ ಧರಿಸಬೇಕು. ಮಂಗಳ ನೋಡಿ, ಯಾವುದೇ ಒಂದು ರಾಶಿಚಕ್ರದ ನಾವು ಏನು ಒಂದು ಬರ್ತ್ ಸ್ಟೋನ್ ಅಂತ ಇರುತ್ತಲ್ವ, ಆ ಜೆಮ್ ಸ್ಟೋನ್, ಅದನ್ನು ನಾವು ಹಾಕಿದಾಗ ಕೈಗೆ ಅದಕ್ಕೆ ಅದರದೇ ದಿನ ಅದು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ದೇವರನ್ನು ಧ್ಯಾನಿಸಿ ಹಾಕಬೇಕು. ಯಾವಾಗ ಯಾವಾಗ ನಮಗೆ ಮನಸ್ಸು ಬಂದಾಗ ಹಾಕೋದಲ್ಲ. ಇವರು ಅಂದರೆ ವೃಶ್ಚಿಕ ರಾಶಿಯವರು ಈ ಒಂದು ಹವಳದ ಉಂಗುರವನ್ನು ಉಂಗುರದ ಬೆರಳಿಗೆ ಮಂಗಳ ದೇವನನ್ನು ಧ್ಯಾನಿಸಿದ ನಂತರ ಯಾವಾಗ ಮಂಗಳವಾರ ಈ ಚಿನ್ನದಲ್ಲಿ ಅಥವಾ ತಾಮ್ರದ ಉಂಗುರದಲ್ಲಿ ಧರಿಸಬೇಕು. ಹಾಗೆಯೇ ಇದು ಮಂಗಳಕರ ಮತ್ತು ಫಲಪ್ರದ. ಇದರ ಜೊತೆಗೆ ವೃಶ್ಚಿಕ ರಾಶಿಯವರಿಗೆ ಕೆಂಪು ಬಣ್ಣದ ಕಲ್ಲು, ನೀಲಮಣಿ, ತಾಮ್ರ, ಕೆಂಪು ಹವಳವನ್ನು ಧರಿಸುವುದು ಕೂಡ ಮಂಗಳಕರ. ಅದಕ್ಕಿಂತ ನೀವು ಹವಳವನ್ನೇ ಧರಿಸಿದರೆ ತುಂಬಾ ಉತ್ತಮ. ವೃಶ್ಚಿಕ ರಾಶಿಯವರಿಗೆ ಕೆಂಪು ಬಣ್ಣದ ಪ್ರಯೋಜನಗಳನ್ನು ನೋಡೋದಾದರೆ, ಕೆಂಪು ಬಣ್ಣ ವೃಶ್ಚಿಕ ರಾಶಿ ವ್ಯಕ್ತಿತ್ವದೊಂದಿಗೆ ಚೆನ್ನಾಗಿ ಹೊಂದಿಕೆ ಆಗುತ್ತೆ. ಕೆಂಪು ಬಣ್ಣ ಸ್ಫೂರ್ತಿ, ಹೆಚ್ಚುವರಿ ಶಕ್ತಿಗಾಗಿ ಬಳಸಬಹುದಾದ ಬಣ್ಣ. ಸಹಜವಾಗಿ ಇದು ಜೀವನಕ್ಕಾಗಿ ಉತ್ಸಾಹ, ಸ್ಫೂರ್ತಿಯ ಸಂಕೇತ ಅಂತ ಪರಿಗಣಿಸಲಾಗಿದೆ. ಈ ರಾಶಿಯಲ್ಲಿ ಜನಿಸಿದವರಲ್ಲಿ ಇವೆರಡು ಸಾಮಾನ್ಯ. ಅದಕ್ಕಾಗಿ ಈ ಬಣ್ಣವು ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಮಂಗಳಕರ. ನೀವು ಬರ್ಗ್ಯಾಂಡಿ, ವೈನ್ ಅಥವಾ ಮರೂನ್ನಂಥ ಕೆಂಪು ಬಣ್ಣದ ಇತರ ಛಾಯೆಗಳನ್ನು ಸಹ ಬಳಸಿದರೆ ಅದು ಯಾವಾಗಲೂ ನಿಮಗೆ ಧನಾತ್ಮಕವಾಗಿರುತ್ತೆ. ಹಾಗೆಯೇ ವೃಶ್ಚಿಕ ರಾಶಿಯವರಿಗೆ ಕಪ್ಪು ಬಣ್ಣದ ಪ್ರಯೋಜನಗಳನ್ನು ನೋಡುವುದಾದರೆ, ವೃಶ್ಚಿಕ ರಾಶಿಯವರಿಗೆ ಕಪ್ಪು ಕೂಡ ಮಂಗಳಕರ. ಈ ರಾಶಿಚಕ್ರದ ಜನರು ಬದಲಾವಣೆಯನ್ನು ಇಷ್ಟಪಡುತ್ತಾರೆ. ಆದ್ದರಿಂದ ಏನು ಮಾಡಬೇಕು, ಇವರು ಯಾವಾಗಲೂ ಮುಂದುವರಿಯುವ ಬಗ್ಗೆ ಯೋಚಿಸುವುದು ಮುಖ್ಯವಾಗಿದೆ. ಈ ರಾಶಿಚಕ್ರದ ಜನರು ಯಾವುದೇ ಸ್ಥಳಕ್ಕೆ ಕಪ್ಪು ಬಣ್ಣವನ್ನು ಆರಿಸಿದರೆ ಅವರು ಜೀವನದಲ್ಲಿ ಯಶಸ್ವಿ ಆಗುವಂಥದ್ದು. ಈ ರಾಶಿಚಕ್ರದ ಜನರು ತಮ್ಮ ಗುರಿಗಳನ್ನು ಸಾಧಿಸಲು ಮತ್ತು ಮುಂದಿನ ಹಂತಕ್ಕೆ ವಿಷಯಗಳನ್ನು ತೆಗೆದುಕೊಳ್ಳಲು ಮಹತ್ವಾಕಾಂಕ್ಷೆಯನ್ನು ಹೊಂದಿರ್ತಾರೆ. ಈ ಜನರ ನೆಚ್ಚಿನ ಬಣ್ಣವು ಕಪ್ಪು ಆಗಿರ್ಬೋದು ಮತ್ತು ಯಾವುದೇ ವಿಶೇಷ ಸಂದರ್ಭದಲ್ಲಿ ಯಶಸ್ಸನ್ನು ಪಡೆಯಲು ಈ ಬಣ್ಣ ಕೂಡ ಸಹಾಯ ಮಾಡುತ್ತೆ. ಕೆಂಪು, ಹಳದಿ, ಕಿತ್ತಳೆ ಜೊತೆಗೆ ಕಪ್ಪು ಬಣ್ಣ ಕೂಡ ಪರವಾಗಿಲ್ಲ. ಹಾಗೇನೆ ವೃಶ್ಚಿಕ ರಾಶಿಯವರಿಗೆ ಹಳದಿ ಯಾವ ಥರ ಪ್ರಯೋಜನವನ್ನು ಕೊಡುವಂಥದ್ದು ಅಂದರೆ, ಹಳದಿ ವೃಶ್ಚಿಕ ರಾಶಿಯವರಿಗೆ ಪ್ರಮುಖ ಬಣ್ಣ. ಇದು ಯಾವಾಗಲೂ ಈ ರಾಶಿಚಕ್ರ ಚಿಹ್ನೆಗೆ ಅದೃಷ್ಟವನ್ನು ತರುವಂಥದ್ದು ಮತ್ತು ಜೀವನದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಯಶಸ್ಸನ್ನು ಸ್ವೀಕರಿಸಲು ಬಯಸಿದರೆ ನೀವು ಹಳದಿ ಬಣ್ಣವನ್ನು ನಿಮ್ಮ ಮೊದಲ ಆಯ್ಕೆ ಮಾಡಬಹುದು. ಹಳದಿ ಜೊತೆಗೆ ಕಿತ್ತಳೆ ಬಣ್ಣ ನಿಮ್ಮ ಜೀವನದಲ್ಲಿ ಯಶಸ್ಸಿಗೆ ಸಂಬಂಧಿಸಿದೆ. ಹಾಗೆಯೇ ವೃಶ್ಚಿಕ ರಾಶಿಯ ಜನರು ಹಳದಿ, ಕಿತ್ತಳೆ ಬಣ್ಣವನ್ನು ಆರಿಸಿದರೆ ಅದು ಯಶಸ್ಸನ್ನು ಪಡೆಯಲು ಸಹಾಯ ಮಾಡುವಂಥದ್ದು ಮತ್ತು ಕಿತ್ತಳೆ, ಕೆಂಪು, ಹಳದಿ ಬಣ್ಣಗಳ ಸಂಯೋಜನೆಯಾಗಿದ್ದು ಅದು ನಿಮಗೆ ಸೂಕ್ತವಾಗಿದೆ. ಆದ್ದರಿಂದ ನೀವು ಹೆಚ್ಚು ಅದೃಷ್ಟವನ್ನು ಹೊಂದಬಹುದು. ಯಾವ ಬಣ್ಣಗಳು ಬೇಡ ಅನ್ನೋದನ್ನು ನೋಡೋದಾದರೆ, ಮನೆಯ ಪೂಜಾ ಕೋಣೆಯಲ್ಲಿ ತಿಳಿ ಬಣ್ಣವನ್ನು ಮಾಡುವುದು ನಿಮಗೆ ಉತ್ತಮವೆಂದು ಪರಿಗಣಿಸಲಾಗುತ್ತೆ. ಯಾವಾಗಲೂ ನಿಮ್ಮ ಜೇಬಿನಲ್ಲಿ ಕೆಂಪು ಬಣ್ಣದ ಕರವಸ್ತ್ರವನ್ನು ಇಟ್ಟುಕೊಳ್ಳುವುದು ವಿತ್ತೀಯ ಲಾಭಕ್ಕಾಗಿ ಪ್ರಯೋಜನಕಾರಿ. ಹಾಗೆಯೇ ವೃಶ್ಚಿಕ ರಾಶಿ ಜನರು ಗುಲಾಬಿ ಬಣ್ಣವನ್ನು ಬಳಸುವುದನ್ನು ತಪ್ಪಿಸಬೇಕು. ಈ ಬಣ್ಣ ಕೂಲಾಗಿ ಕಾಣಿಸಬಹುದು, ಆದರೆ ಅದು ನಿಮಗೆ ಅದೃಷ್ಟವಲ್ಲ. ನೀವು ಯಾವುದೇ ಶುಭ ಕಾರ್ಯದಲ್ಲಿ ಈ ಬಣ್ಣವನ್ನು ಬಳಸಿದರೆ ನೀವು ವೈಫಲ್ಯವನ್ನು ಸಹ ಪಡೆಯಬಹುದು. ನೀವು ವೃಶ್ಚಿಕ ರಾಶಿಯವರಾಗಿದ್ದರೆ ನೀವು ಬಿಳಿ ಬಣ್ಣವನ್ನು ಆದಷ್ಟು ತಪ್ಪಿಸಿ, ಪಿಂಕ್ ಕಲರನ್ನು ತಪ್ಪಿಸಿ, ಅಂದರೆ ಗುಲಾಬಿ ಬಣ್ಣವನ್ನು ತಪ್ಪಿಸಿ. ಇದು ಖಂಡಿತವಾಗಿಯೂ ನಿಮ್ಮ ಅಲಂಕಾರದ ಬಣ್ಣ ಅಲ್ಲ, ನಿಮ್ಮ ವ್ಯಕ್ತಿತ್ವಕ್ಕೆ ಹೊಂದಿಕೆ ಆಗೋದಿಲ್ಲ. ಮತ್ತು ಬಿಳಿ ಬಣ್ಣ ಭರವಸೆ ಬಣ್ಣವಾಗಿದ್ದರೂ ನೀವು ಈ ಬಣ್ಣವನ್ನು ಮಂಗಳಕರ ಸ್ಥಳಗಳಲ್ಲಿ ಬಳಸುವುದನ್ನು ತಪ್ಪಿಸಿ. ವೃಶ್ಚಿಕ ರಾಶಿಯವರು ಬಿಳಿ ಮತ್ತು ಯಾವುದು ಗುಲಾಬಿ ಬಣ್ಣವನ್ನು ಯಾವತ್ತೂ ಬಳಸಬೇಡಿ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು.